ನಿಮ್ಮ ಕ್ರೆಡಿಟ್ ಸ್ಕೋರ್ ಅನ್ನು ಉಚಿತವಾಗಿ ಚೆಕ್ ಮಾಡಬೇಕಾ? ಹಾಗಾದ್ರೆ IndianMoney.com ವೆಬ್ಸೈಟ್ಗೆ ಭೇಟಿ ನೀಡಿ.
ನಮಸ್ಕಾರ ವೀಕ್ಷಕರೇ, Money Doctor ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿ ಎಸ್ ಸುಧೀರ್. ನಮ್ಮ ದೇಶದಲ್ಲಿ ಇನ್ವೆಸ್ಟ್ಮೆಂಟ್ಸ್ ಅಂತ ಬಂದ ತಕ್ಷಣ ಎಲ್ಲರಿಗೂ ಒಂದೇ investment ಸೂಟ್ ಆಗಲ್ಲ. ನಮ್ಮ ದೇಶದಲ್ಲಿ ಇವತ್ತು ಬರೀ 2%, 2.5% ಜನ ಮಾತ್ರ ಇಕ್ವಿಟಿ ಮಾರ್ಕೆಟಲ್ಲಿ, ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಉಳಿದವರು ಬೇರೆ ಬೇರೆ ಕಡೆ ಇನ್ವೆಸ್ಟ್ ಮಾಡ್ತಾರೆ. ಹಾಗಾದ್ರೆ ಯಾಕೆ ಎಲ್ಲರಿಗೂ ಒಂದೇ investment ಸೂಟ್ ಆಗಲ್ಲ? ಅದಕ್ಕೆ ನಾನು ಇವತ್ತು ಆನ್ಸರ್ ಹೇಳ್ತೀನಿ. ನಿಮಗೆ ಬೇರೆ ಬೇರೆ ಆಪ್ಷನ್ಸ್ಗಳು ಏನೇನಿದೆ, ಯಾವ್ಯಾವ investment ಆಪ್ಷನ್ಸ್ನ ನೀವು ಕನ್ಸಿಡರ್ ಮಾಡ್ಬೋದು. ಮತ್ತೆ investment ಮಾಡಬೇಕು ಅಂದ ತಕ್ಷಣ ನಿಮ್ಮ ಹತ್ರ ಇರೋ ಎಲ್ಲ ದುಡ್ಡನ್ನು ತಗೊಂಡೋಗಿ ಇಕ್ವಿಟೀಸಲ್ಲಿ ಹಾಕೋದಲ್ಲ. ಅಷ್ಟು ದುಡ್ಡನ್ನ ಸ್ಟಾಕ್ ಮಾರ್ಕೆಟ್ ಹಾಕಿದ್ರು ಕೂಡ ವರ್ಕೌಟ್ ಆಗಲ್ಲ, ಅಷ್ಟು ದುಡ್ಡನ್ನ FD ಮಾಡಿದ್ರು ವರ್ಕೌಟ್ ಆಗಲ್ಲ. ನೀವು ಬ್ಯಾಲೆನ್ಸ್ ಮಾಡಬೇಕು. ನಾನು ಇದನ್ನ ನಿಮ್ಗೆ ಆಲ್ರೆಡಿ ಹೇಳ್ಕೊಟ್ಟಿದ್ದೆ, ಅಸೆಟ್ ಅಲೋಕೇಶನ್ ಅಂದ್ರೆ ಹೆಂಗೆ, ಹೇಗೆ ಬೇರೆ ಬೇರೆ ಅಸೆಟ್ ಕ್ಲಾಸಸ್ಸಲ್ಲಿ ಅಮೌಂಟನ್ನು ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂತ. ಇವತ್ತು ನಾನು ನಿಮ್ಗೆ ಏನು ಹೇಳ್ಕೊಡ್ತೀನಿ ಅಂದರೆ, ಯಾವ್ಯಾವ ಅಸೆಟ್ ಕ್ಲಾಸಸ್ ಇದೆ, ಯಾವ್ಯಾವ ಬೇರೆ ಬೇರೆ investment ವೆಹಿಕಲ್ಸ್ಗಳಿದಾವೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಂಬರ್ 1 ನಾನು ನಿಮ್ಗೆ ಹೇಳಬೇಕಾಗಿದ್ದು ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್. ಈ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಇದೊಂದು ಗೌರ್ಮೆಂಟ್ ರೆಗ್ಯುಲೇಟೆಡ್ investment ಆಪ್ಷನ್ನು. ಇಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ 8% ನಿಮ್ಗೀಗ ರಿಟರ್ನ್ ಇದೆ ಗ್ಯಾರಂಟಿಡು. ಮತ್ತು ಬಹಳ ಮುಖ್ಯವಾಗಿ PPF ಅಲ್ಲಿ ಏನಪ್ಪ ಅಂದರೆ ಎಕ್ಸೆಂಪ್ಟ್ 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 ಅಂತ, ಅಂದರೆ EEE stock ನಿಮ್ಮ ಟ್ಯಾಕ್ಸಿಗೆ ಬಂದ ತಕ್ಷಣ ಅದು ನೀವು ಹಾಕಿರೋ ದುಡ್ಡು ಕೂಡ ನಿಮಗೆ ಸೆಕ್ಷನ್ 80C ಅಲ್ಲಿ ನಿಮ್ಗೆ ಎಕ್ಸೆಂಪ್ಷನ್ ಸಿಗುತ್ತೆ. ಆಮೇಲೆ ನೀವು ವಾಪಸ್ ತಗೊಳ್ಳೋ ದುಡ್ಡು ಕೂಡ ಎಕ್ಸೆಂಪ್ಷನ್ ಸಿಗುತ್ತೆ. ಮತ್ತೆ ನಿಮ್ಮ ರಿಟರ್ನ್ಸ್ ಬರುತ್ತಲ್ಲ ಅದರಿಂದ 8% ಅದು ಕೂಡ ಟ್ಯಾಕ್ಸ್ ಫ್ರೀ ಆಗುತ್ತೆ. ಸೊ ಟ್ಯಾಕ್ಸ್ ಫ್ರೀ 8% ರಿಟರ್ನ್ ಅಂದರೆ it's a good return. ಆದರೆ ಒಂದು ಲಿಮಿಟೇಷನ್ ಏನಪ್ಪ ಅಂದರೆ ವರ್ಷಕ್ಕೆ 1.5 ಲಕ್ಷ ಮಾತ್ರ ಒಬ್ಬರು ಹಾಕ್ಬೋದು. ನಿಮ್ಮ ಮನೇಲಿ ಇಬ್ಬರು ಮೂರು ಇದ್ರೆ ನೀವು ಒಬ್ಬರೊಬ್ಬರ ಹೆಸರಲ್ಲಿ 1.5 ಲಕ್ಷ ರೂಪಾಯಿ ಸೇವ್ ಮಾಡ್ಬೋದು. ಮತ್ತೆ ನೆನಪಿರಲಿ, ಈ ದುಡ್ಡನ್ನು ನೀವು ಬೇಕಾದಾಗ ತಗೊಳಕ್ಕಾಗಲ್ಲ. ನೀವು ಫಸ್ಟ್ 4 ವರ್ಷ ಅಂತೂ ಏನೂ ತಗೊಳಕ್ಕಾಗಲ್ಲ. ಆಮೇಲೆ ನೀವು ಸ್ವಲ್ಪ ಸ್ವಲ್ಪ ದುಡ್ಡನ್ನು ವಿಡ್ರಾ ಮಾಡ್ಬೋದು. ಅದಕ್ಕೆ ಅಗೇನ್ ಸಿಕ್ಕಾಪಟ್ಟೆ ಟರ್ಮ್ಸ್ ಅಂಡ್ ಕಂಡೀಷನ್ ಇದೆ, ಅದ್ರ ಪ್ರಕಾರ ತಗೋಬೇಕು. But it is well regulated, 100% guarantee ಮತ್ತು 100% ಗ್ಯಾರಂಟಿಡ್ ರಿಟರ್ನ್ ಕೂಡ. ಸೊ ಇದನ್ನು ನೀವು ಯೋಚನೆ ಮಾಡ್ಬೋದು. ಇದು PPF, public provident fund, 500 ರೂಪಾಯಿ ಮಿನಿಮಮ್ಮು, 1.5 ಲಕ್ಷ ರೂಪಾಯಿ ಮ್ಯಾಕ್ಸಿಮಮ್ ಇನ್ವೆಸ್ಟ್ ಮಾಡಬೇಕಾಗತ್ತೆ. Next mutual fund SIP. ಈ ಮ್ಯೂಚುವಲ್ ಫಂಡ್ SIP ಅಂದ ತಕ್ಷಣ ಎಷ್ಟೋ ಜನ ಅನ್ಕೊಂಡ್ರೆ ಮ್ಯೂಚುವಲ್ ಫಂಡ್ ಅಂದ್ರೆ ರಿಸ್ಕ್ ಅಂತ ಹೇಳಿ. ಮ್ಯೂಚುವಲ್ ಫಂಡಲ್ಲೂ ಕೂಡ ಡೆಟ್ ಸ್ಕೀಮ್ಸ್ ಇದೆ, ಲಿಕ್ವಿಡ್ ಫಂಡ್ಸ್ ಇದೆ, ಆಮೇಲೆ ಬ್ಯಾಲೆನ್ಸ್ ಫಂಡ್ಸ್ ಇದೆ, ಇಕ್ವಿಟಿ ಫಂಡ್ಸ್ ಇದೆ. ನೀವು ಎಲ್ಲ ಗಮನದಲ್ಲಿ ಇಟ್ಕೊಂಡು ನಿಮಗೆ ರಿಸ್ಕ್ ಕಡಿಮೆ ಬೇಕು ಅಂದರೆ ಡೆಟ್ ಫಂಡಿಗೆ ಹೋಗಿ, ಸ್ವಲ್ಪ ರಿಸ್ಕ್ ಜಾಸ್ತಿ ಇಲ್ಲ ಅಂದರೆ ಬ್ಯಾಲೆನ್ಸ್ ಫಂಡಿಗೆ ಹೋಗಿ, ಇನ್ನೂ ಸ್ವಲ್ಪ ಜಾಸ್ತಿ ರಿಸ್ಕ್ ಬೇಕು ಅಂದರೆ ಇಕ್ವಿಟಿ ಫಂಡ್ಸ್ಗೆ ಹೋಗಿ.
ನೀವೀಗ ಯಾವುದೇ ಮ್ಯೂಚುವಲ್ ಫಂಡ್ SIPನ ಚೂಸ್ ಮಾಡಿದ್ರು ಕೂಡ ನೀವು ಟರ್ಮನ್ನು ಡಿಸೈಡ್ ಮಾಡಬೇಕು. 3 ವರ್ಷ, 5 ವರ್ಷ ಎಷ್ಟಕ್ಕೆ ಬೇಕು ಅಂತ ಹೇಳಿ. ಅದಾದ ಮೇಲೆ ನೀವು ಮ್ಯೂಚುವಲ್ ಫಂಡ್ SIPಯಲ್ಲಿ 100 ರೂಪಾಯಿ, 500 ರೂಪಾಯಿಂದ ನೀವು ಸೇವ್ ಮಾಡೋಕೆ ಶುರು ಮಾಡಿದ್ರೆ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡ್ಕೋಬೋದು. ಆಮೇಲೆ ಈಗ ಅಂತೂ ಎಂಟ್ರಿ ಲೋಡ್ ಇಲ್ಲ, ಎಕ್ಸಿಟ್ ಲೋಡ್ ಇಲ್ಲ ಮೋಸ್ಟ್ ಆಫ್ the mutual ಫಂಡ್ಸ್ಗೆ. So ಹಾಗಾಗಿ ಭಾಳ ಈಸಿ. ಅದರಲ್ಲೂ ಕೂಡ ಮ್ಯೂಚುವಲ್ ಫಂಡ್ಸಲ್ಲಿ ಈಗ ಡೈರೆಕ್ಟ್ NAV ಅಂತ ಬಂದಿದೆ. ನೀವು ಬೇರೆ ಬೇರೆ ಮೊಬೈಲ್ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ರೆ ಡೈರೆಕ್ಟಾಗಿ ಇನ್ವೆಸ್ಟ್ ಮಾಡ್ಬೋದು. 1 ರೂಪಾಯಿ ನೀವು ಬ್ರೋಕರೇಜ್ ಕೊಡುವ ಅವಶ್ಯಕತೆ ಇಲ್ಲ, ಕಮಿಷನ್ ಕೊಡೋ ಅವಶ್ಯಕತೆ ಇಲ್ಲ. ನೀವು 100 ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ 100 ರುಪೀಸ್ಗೂ ನಿಮಗೆ ಯೂನಿಟ್ ಸಿಗುತ್ತೆ. ಆದರೆ ನೀವು ಮ್ಯೂಚುವಲ್ ಫಂಡ್ SIPಲಿ ಇನ್ವೆಸ್ಟ್ ಮಾಡುವಾಗ ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಒಂದು ವೇಳೆ ನೀವು ಇಕ್ವಿಟಿ ಮ್ಯೂಚುವಲ್ ಫಂಡ್ಸಲ್ಲಿ ಇನ್ವೆಸ್ಟ್ ಮಾಡ್ತಿದ್ರೆ ಅಲ್ಲಿ ರಿಸ್ಕ್ ಇರುತ್ತೆ. ಹಾಗಾಗಿ ಆ ರಿಸ್ಕನ್ನು ಗಮನದಲ್ಲಿ ಇಟ್ಕೊಂಡು ಅದ್ರ ಬಗ್ಗೆ ಸಾಕಷ್ಟು ತಿಳ್ಕೊಂಡು investment ಡಿಸಿಷನ್ನ ಮಾಡಬೇಕಾಗತ್ತೆ. ಮೂರನೇದು, ಡೈರೆಕ್ಟಾಗಿ ಸ್ಟಾಕ್ ಮಾರ್ಕೆಟಲ್ಲಿ ಶೇರ್ಸ್ನ ಬೈ ಮಾಡೋದು. ಸ್ಟಾಕ್ ಮಾರ್ಕೆಟಲ್ಲಿ ಶೇರ್ಸ್ ಬೈ ಮಾಡೋದ ತಕ್ಷಣ ಎರಡು ಥರ ಇದೆ, ಒಂದು ಇನ್ವೆಸ್ಟ್ ಮಾಡೋದು, ಇನ್ನೊಂದು ಟ್ರೇಡಿಂಗ್ ಮಾಡೋದು. ಟ್ರೇಡಿಂಗ್ ಮಾಡೋದು ಮೂರ್ಖತನ. ಯಾಕಂದರೆ ಟ್ರೇಡಿಂಗ್ ಮಾಡಿದ್ರೆ ಇದು ಹೆಂಗೆ ಅಂದರೆ, ಇವತ್ತು ನನಗೆ ಲಾಭ ಆಯಿತು ಅಂದರೆ ಇನ್ಯಾರ್ದೋ ಲಾಸ್ ಆಗಿರುತ್ತೆ, ಯಾರಿಗೋ ಲಾಸ್ ಆಗಿರುತ್ತೆ, ನನಗೆ ಲಾಭ ಆಗಿರುತ್ತೆ. ನಾಳೆ ನಂಗೆ ಲಾಸ್ ಆಯಿತು ಅಂದರೆ ಮತ್ತಾರಿಗೋ ಲಾಭ ಆಗಿರುತ್ತೆ, ಹಾಗಾಗಿ ನಂಗೆ ಲಾಸ್ ಆಗಿರುತ್ತೆ. ಸೊ ಹಾಗಾಗಿ ನೀವು ಸ್ಟಾಕ್ ಮಾರ್ಕೆಟಲ್ಲಿ ಟ್ರೇಡಿಂಗಿಗೆ ಹೋಗಬೇಡಿ, ಇನ್ವೆಸ್ಟಿಂಗಿಗೆ ಹೋಗಿ. ಇನ್ವೆಸ್ಟಿಂಗ್ ಅಂತ ಹೋದ ತಕ್ಷಣ ಮಿನಿಮಮ್ 3 ವರ್ಷ, 6 ವರ್ಷ ಈ ಥರ ಲಾಂಗ್ ಟರ್ಮಿಗೆ ಇನ್ವೆಸ್ಟ್ ಮಾಡಬೇಕು. ನೀವು ಬೆಳಗ್ಗೆ ಹಾಕ್ತೀನಿ, ಸಂಜೆ ತೆಗಿತೀನಿ, ಅಥವಾ 2 ತಿಂಗಳು, 1 ತಿಂಗಳು, 3 ತಿಂಗಳು ಅಂದರೆ ವರ್ಕೌಟ್ ಆಗಲ್ಲ. ಸೊ ನಾನು ನಿಮಗೆ ಇನ್ನುಳಿದ investment ಆಪ್ಷನ್ಸ್ಗಳ ಬಗ್ಗೆ ನಾಳೆನೇ ಎಪಿಸೋಡಲ್ಲಿ ಹೇಳ್ಕೊಡ್ತೀನಿ. ಆದರೆ ನಿಮಗೆ ಯಾವುದೇ ಥರದ ಗೈಡೆನ್ಸ್ ಬೇಕಾಗಿದ್ರೂ ಕೂಡ, ಅಥವಾ ಯಾವುದೋ ಒಬ್ಬ ಏಜೆಂಟ್ ಬಂದು ನಿಮ್ಮ ಹತ್ರ ಇದರಲ್ಲಿ ಇನ್ವೆಸ್ಟ್ ಮಾಡಿ ಅದರಲ್ಲಿ ಮಾಡಿ ಅಂತ ಹೇಳಿದ್ರು ಕೂಡ, IndianMoney.comಗೆ ಕಾಲ್ ಮಾಡದೆ ನೀವು ಯಾವುದೇ ಥರದ ಇನ್ವೆಸ್ಟ್ಮೆಂಟ್ಸನ್ನು ಮಾಡಬೇಡಿ. ನಮ್ಮ ಹೆಲ್ಪ್ಲೈನ್ ನಂಬರ್ 02261816111ಗೆ ಒಂದು ಮಿಸ್ಡ್ ಕಾಲ್ ಕೊಡಿ, ನಾವು ಕಾಲ್ ಮಾಡ್ತೀವಿ, ಸರಿಯಾದ ಮಾಹಿತಿ ಕೊಟ್ಟು ನಿಮಗೆ ಒಳ್ಳೆ ಇನ್ವೆಸ್ಟ್ಮೆಂಟ್ಸ್ನ ಚೂಸ್ ಮಾಡೋಕ್ಕೆ ಹೆಲ್ಪ್ ಮಾಡ್ತೀವಿ. ನಾನು ನಿಮಗೆ ನಾಳೆ ಇದ್ರ ಬಗ್ಗೆ ಇನ್ನಷ್ಟು ಹೇಳ್ಕೊಡ್ತೀನಿ. ನನ್ನ ಉದ್ದೇಶ ನೀವು ಬುದ್ಧಿವಂತರಾಗಬೇಕು, ಶ್ರೀಮಂತರಾಗಬೇಕು. ಒಳ್ಳೆಯದಾಗಲಿ.